ನಮಸ್ಕಾರ ರೈತ ಬಾಂಧವರೇ, ನಾವು ಇವತ್ತು ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಡಲ್ಸಂಗ್ ಗ್ರಾಮದ ವಿಜಯನಗರ ತಾಂಡದಲ್ಲಿ ಇದ್ದೀವಿ.
ವಿಜಯನಗರ.
ಮತ್ತು ಇವತ್ತು ನಮ್ಮ ರೈತರಾದಂತ ಶ್ರೀಪತಿ ಕೇರು ನಾಯಕ್ ಅವರ ತೋಟದಲ್ಲಿದ್ದೀವಿ. ಮತ್ತು ನಮ್ಮ ಮಹಾರಾಜರಾದಂತ ಪ್ರಕಾಶ್ ಮಹಾರಾಜರು ಕೂಡ ನಮ್ಮ ತೋಟದಲ್ಲಿದ್ದಾರೆ. ಇದು 9 ತಿಂಗಳ ಬೆಳೆ ಆಗಿರ್ತದೆ ದಾಳಂಬ್ರಿ ಅದು. ಈ ತೋಟಕ್ಕೆ ನಾವು ಇವತ್ತಿನ ದಿವಸ ನಮ್ಮ ಯುವ ಮಾಟಿನ ಮತ್ತು ಯುವ ಕಿಸಾನ್ ಪ್ರಾಡಕ್ಟ್ಗಳನ್ನು ಇವತ್ತು ನಾವು ಈ ಬೆಳೆಗೆ ಡ್ರಿಂಚಿಂಗ್ ಅನ್ನು ಮಾಡಿಸ್ತಾ ಇದ್ದೇವೆ. ಕಿಸಾನ್ ಕಿಂಗ್ ಮತ್ತು ಕಿಸಾನ್ ಡೆವಲಪರ್, ಕಿಸಾನ್ ಗ್ರೋತ್ ಅನ್ನು ನಾವು ಈ ಬೆಳೆಗೆ ಇವತ್ತಿನ ದಿವಸ ಕೊಡ್ತಾ ಇದ್ದೇವೆ. ಮತ್ತು ಈ ಬೆಳೆಯ ನೋಡ್ಬೋದು ಇಲ್ಲಿ. ಬನ್ನಿ ಸರ್, ತೋರಿಸ್ತೀನಿ. ಈ ಭೂಮಿ ಕೂಡ ಎಷ್ಟು ಹಾರ್ಡ್ನೆಸ್ ಆಗಿದೆ ನೋಡ್ಬೋದು. ಬೇರುಗಳ ಸಂಖ್ಯೆನೂ ಕಮ್ಮಿ ಇದೆ ಇದರೊಳಗೆ. ಇವತ್ತಿನ ದಿವಸ ನಾವು ಇದನ್ನ ಡ್ರಿಂಚಿಂಗ್ ಅನ್ನು ಮಾಡಿಸಿ, ಇವತ್ತಿನ ದಿವಸ ಈ ದಾಳಿಂಬೆ ಬೆಳೆಗೆ ನಾವು ಡ್ರಿಂಚಿಂಗ್ ಅನ್ನು ಮಾಡಿಸ್ತಿದ್ವಿ. ಯಾವ ರೀತಿಯನ್ನು ಇದನ್ನ ಕಲಿಸಿ ಗಿಡಗಳಿಗೆ ಬಿಡೋದನ್ನು ನಾವು ತೋರಿಸ್ತಾ ಇದ್ದೇವೆ ರೈತ ಬಾಂಧವರಿಗೆ. ಇದನ್ನ ಕಿಸಾನ್ ಡೆವಲಪರ್ ಅನ್ನು ಮೊದಲಿಗೆ ಕಲಿಸ್ತಾ ಇದ್ದೀವಿ. ಬರ್ರಿ, ಬ್ಯಾರಲ್ ತೋರ್ಸು.
ಅಯ್ಯೋ, ಚಲೋ ಆಗ್ತಾವ್ರಿ. ಬ್ಯಾರಲ್ ಸರಿ ನಿಂತಿಲ್ಲ.
ಈಗ ಎರಡನೇದಾಗಿ ಕಿಸಾನ್ ಗ್ರೋತ್ ಅನ್ನು ಇದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದು ಮೂರನೇದಾಗಿ ನ್ಯಾನೋ ಟೆಕ್ನಾಲಜಿ ಆದಂತ ಕಿಸಾನ್ ಕಿಂಗ್ ಅನ್ನು ನಾವು ಮಹಾರಾಜರ ಕೈಯಿಂದ ಇದನ್ನ ಕಲಬೆರಕೆ ಮಾಡ್ತಾ ಇದ್ದೀವಿ, ಕಲಿಸ್ತಾ ಇದ್ದೀವಿ.
ಸಾಕಿನ ಹಡಲ ಸಂಘ ವಿಜಯನಗರ ತಾಂಡದಲ್ಲಿ ನಮ್ಮ ಇದು ದಾಡಮರ ಪಡಪ್ಪ ಅಂತಂದ್ರ ತಿರುಪತಿ ಕಿರು ನಾಯ್ಕ ಅವರ ತೋಟದಲ್ಲಿ ನಾವೇನು ದಾಡಮ ಪರಿಗೆ ಪಡಕ್ಕ ನಾವೇನ ಇದಗ ಡ್ರಿಂಚಿಂಗ್ ಏನ ಮಾಡ್ತಿದ್ದವ್ರ ಮಾಡ್ಲಾಕತ್ತಿದ್ದೆವು. ಇದು ಎಲ್ಲಕ್ಕಿಂತ ಒಳ್ಳೆ ಬರುವಂತ ದಿನದಲ್ಲಿ ಈಗ ನಾವು ತಾವು ನೋಡಿರಿ ಅಲ್ಲ, ನೋಡುದಕ್ಕ ಹೆಂಗ್ ಐತಿ ಹೆಂಗೆಲ್ಲ ಎಲ್ಲ ನೋಡಿರಿ.
ಈ ಡೆವಲಪರ್ ಇದು ಏನು?
ಡೆವಲಪರ್. ಡೆವಲಪರ್.
Developer.
ಹಾ, ಡೆವಲಪರ್ ಬಿಟ್ಟದ ಮ್ಯಾಲ ಅದು ನೀವು 8ರಿಂದ 10 ದಿವಸ ಒಳಗ ಈ ಜಾಗ ಹೊಳ್ಳಿ ಬಂದು ನೋಡಿ ಆಮೇಲೆ ನಮಗ್ ಬಂದು ಕೇಳಬಹುದು.
ಡೆವಲಪ್ ಹೆಂಗ ಆಗ್ತದ?
ಏನ್ ಕೇಳ್ಬೇಕಪ್ಪ ಅಂದ್ರೆ ನೀವು ಬಿಟ್ಟದಕ್ಕ ಇದು ಸರಿ ಆಗ್ಯದೋ ಏನ್ ಸರಿ ಇಲ್ಲೋ, ಇವು ನೀವು ಬಂದು ಚಾಲು ಮಾಡ್ತಾ ಇರ್ಬೇಕಂತ ಹೇಳಿ ನಮ್ಮ
ಫರಕ್ ಆಗ್ಯಾವ. ಇಲ್ಲ. ಮತ್ ಕಿಸಾನ್ ಕಿಸಾನ್ ಕಿಂಗ್ ಒಂದು.
King Kisan, Kisan King Kisan growth.
Kisan king ಒಂದು, Kisan growth ಒಂದು,
ಇದು ಎಕರೆ ಕಿಟ್. ಒಂದ್ ಎಕರೆ ಕಿಟ್
ಎಕರೆಕ ಒಂದ್ ಎಕರೆಕ
ಎಕರೆ.
ಕಿಟ್.
ಎಕರೆ ಕಿಟ ಅಂದ್ರ ಈ ಫಲಕ ಉದ್ಧಾರನೇ ಆಯ್ತು. ಯಾಕಂತೇಳಿ ನಮಗ ಅನುಭವ ಆಯ್ತು ಇದ್ರ ಒಳಗ. ಈಗ ಹೇಳಿ ಸಾಯುವಾಗ ಸಾಯುವ ಸಾಯಿ ಅವೇ ನಮ್ಮ ಕನ್ನಡ ಜಾತಿ ಬರಂಗಿಲ್ಲ. ಅವೇನು ನಮ್ಮ ನೋ ಕೆಮಿಕಲ್ ಇದ್ರ ಒಳಗ, ನೋ ಕೆಮಿಕಲ್ ಇದ್ರ ಒಳಗ ಕೆಮಿಕಲ್ ಇಲ್ಲ.
ನೋ
ಈ ನೆಲಕ್ಕ ಎಕ್ದಮ್
ಪ್ಯೂರ್ ನೆಲ ಹಾರ್ಡ್ನೆಸ್ ಹಾರ್ಡ್ನೆಸ್ ಹೋಗಿ ಸ್ಮೂತ್ ಆಗ್ತದೆ ಮೆತ್ತಗ.
ಏನಂತಾರಲ್ಲ, ನೆಲದಿಂದ ಮೆತ್ತಕ್ಕಿರ್ಬೋದು, ಗಿಡಗಳು ಚಂದ ಬರ್ಬೋದು, ಬಡ್ಡಿ ದಪ್ಪ ಆಗಬಹುದು, ಮ್ಯಾಗ ಹೂವ ಹಣ್ಣೇನಿರ್ತಾವಲ್ಲ ಒಂದು ಉದ್ರಂಗಿಲ್ಲ, ಒಂದು ಬೀಳಂಗಿಲ್ಲ, ಒಂದು ಬಿ ಕಾಯಿ ನೆಲಕ್ಕ ಬಿದ್ದಪ್ಪ ಅಂತಂದ್ರ ನಾವು ಅದಕ್ಕ ಇದು ಯಾಕಂತ ಕೇಳಬಹುದು.
ಮೆತ್ತ.
ಈ ಏನ್ ಪ್ರೊಡ್ಯೂಸರ್ ಕೊಟ್ಟಾರಲ್ಲ ಅವ್ರಿಗೆ ಕೇಳಬಹುದು ಯಾಕಪ್ಪ ಅಂತೇಳಿ. ಅದಕ್ಕ ಇದು ಅಕಸ್ಮಾತ್ ಬೆಳಿ ನಮ್ ಈ ಜಾಗನಾಗ ಸರಿ ಬರ್ಲಿಕ್ಕಪ್ಪ ಅಂತಂದ್ರ ಏನು ಕೊಟ್ಟಿದೀವಲ್ಲ ಅದು ಕ್ಯಾಶ್ ಬ್ಯಾಕ್ ನಾವು ಹೊಳ್ಳಿ ರೈತಿಗೆ ಹೊಳ್ಳಿ ಕೊಡ್ತೀವಿ.
ರಿಸಲ್ಟ್ ಬರ್ಲಿಲ್ಲ. ರೈತರು ಕೊಡ್ತೇವೆ.
ಧನ್ಯವಾದ. ಜೈ ಮಾತಾ. काय करू प्रकार हा काय ते ओ सातार का औषध सगळं का हा आता दुधे वाटे कर.
ಹಲೋ, ಹಾಂ ಮನ್ಸರ್ ಸರ್ ಹೇಳ್ರಿ ಸರ್. ಸರ್ ಮತ್ತು ಚಾಪುಡಿನೇ ಮೃದು ಮೃದು ಏಕ್ದಮ್ તમારા ಪದ ಗಟ್ಟಿ ಮಹಾರಾಜರ ಕರೇಚ ಅವಿ ಆಲ್ರೆಡಿ हम चालरी हा दाडमे झाडे आणखी टमाट्यानं.
सावकाश सावकाश.